ಸುರೇಶ್ ಅವ್ರಿಗೆ ಆಯ್ಕೆ ಮಾಡೋದ್ರಿಂದ ನಿಮ್ಗೇನ್ ಲಾಭ? ಇದು ಒಂದು ದೊಡ್ಡ ಪ್ರಶ್ನೆ. ಏನ್ ಲಾಭ ಅನ್ನೋದು ಪ್ರಶ್ನೆ. ಬಹುಶಃ ಪ್ರತಿಯೊಂದು ಗ್ರಾಮ ಪಂಚಾಯತಿಯಲ್ಲಿ ತಾವೆಲ್ಲ ಗಮನಿಸಿದ್ದೀರಿ, ಇಡೀ ರಾಷ್ಟ್ರದಲ್ಲೇ ನಂಬರ್ ಒನ್ ತಾಲೂಕಾಗಿ ನಮ್ಮ ತಾಲೂಕು, ಇಡೀ ರಾಷ್ಟ್ರ ನಾನು ಹೇಳ್ತಾ ಇದ್ದೀನಿ, ಜಿಲ್ಲೆ ಮಾತಾಡ್ತಾ ಇಲ್ಲ, ರಾಜ್ಯ ಮಾತಾಡ್ತಾ ಇಲ್ಲ. ನರೇಗಾದಲ್ಲಿ ಸುಮಾರು ಎರಡು ಸಾವಿರ ಒಂದೊಂದು ಪಂಚಾಯತ್ ಎರಡು ಸಾವಿರ ಕೋಟಿ ಅಷ್ಟು ಹಣವನ್ನು ತಂದು ಇವತ್ತು ನರೇಗಾದಲ್ಲಿ ಕೆಲಸ ಮಾಡಿ ಅಭಿವೃದ್ಧಿಯನ್ನ ನೋಡಿದ್ದು ತಾವೆಲ್ಲ ಗಮನಿಸಿದ್ದೀರಿ. ಇವತ್ತು ಇರಿಗೇಷನ್, ನಾನು ಇರಿಗೇಷನ್ ಮಂತ್ರಿ ಆಗಿದ್ದೀನಿ. ಇವತ್ತು ಇಡೀ ಜಿಲ್ಲೆಯ ಎಲ್ಲ ಕೆರೆಗಳನ್ನ ಹಿಂದೆ ಕೂಡ ಒಂದು ವರ್ಷ ಇದ್ದೆ, ಒಂದು ಕಾಲು ವರ್ಷ ಇದ್ದೆ, ಇವತ್ತು ಮತ್ತೆ ನಾನು ಹತ್ತೆ ಮಾಡಿದ್ದೀನಿ. ಇಡೀ ಕೆರೆಗಳನ್ನ ತುಂಬಿಸಿ ಅಂತರ್ಜಲವನ್ನು ಹೆಚ್ಚುವಂತ ಕೆಲಸ ಇವತ್ತು ಯಾರು ಮಾಡಿದೆ ಅಂತಂದ್ರೆ ಇದು ನಿಮ್ಮ ಡಿ ಕೆ ಸುರೇಶ್ ಮತ್ತು ಡಿ ಕೆ ಶಿವಕುಮಾರ್ ಅನ್ನೋದನ್ನ ಹೇಳಲಿಕ್ಕೆ ನನಗೆ ಬಹಳ ಸಂತೋಷ ಆಗ್ತದೆ. ಇಡೀ ರಾಜ್ಯದಲ್ಲಿ, ಇಡೀ ರಾಜ್ಯ ಬೇಡ, ಇಡೀ ರಾಷ್ಟ್ರದಲ್ಲಿ ಯಾವ್ದಾದ್ರು ಲೋಕಸಭಾ ಕ್ಷೇತ್ರದಲ್ಲಿ ಪ್ರತಿ ಒಂದು ಕುಟುಂಬಕ್ಕೆ, ಪ್ರತಿಯೊಬ್ಬ ರೈತನಿಗೆ ಇಬ್ಬಿಬ್ರು ರೈತರು ಸೇರಿ ಒಂದೊಂದು ಟ್ರಾನ್ಸ್ಫರ್ ಕೊಟ್ಟಿದ್ದೇವೆ. ಈ ಟ್ರಾನ್ಸ್ಫರ್ ಸುಟ್ಟೋಗುವಂತ ಕಾರ್ಯಕ್ರಮ ಇಲ್ಲ. ಹೈ ವೋಲ್ಟೇಜ್ ಡಿಸ್ಟ್ರಿಬ್ಯೂಷನ್ ಸಿಸ್ಟಮ್ ತಂದಿದ್ದೇವೆ ಅಂತಂದ್ರೆ ಇದು ಬೆಂಗಳೂರು ಲೋಕಸಭಾ ಕ್ಷೇತ್ರದಲ್ಲಿ ಪಕ್ಕದಲ್ಲಿರುವಂತ ಮಂಡ್ಯದಲ್ಲಿಲ್ಲ, ಪಕ್ಕದಲ್ಲಿರೋ ತುಮಕೂರಲ್ಲಿಲ್ಲ, ಪಕ್ಕದಲ್ಲಿರೋ ಕೋಲಾರಲ್ಲಿಲ್ಲ, ಇಡೀ ರಾಜ್ಯದಲ್ಲಿಲ್ಲ, ಇಡೀ ದೇಶದಲ್ಲಿಲ್ಲ. ಇದು ನಿಮ್ಮ ಲೋಕಸಭಾ ಕ್ಷೇತ್ರದಲ್ಲಿ ಈ ರೈತರ ಬದುಕಿಗೆ ಹಸ್ತ ಮಾಡಲಿಕ್ಕೆ ಇವತ್ತು ಇಂತಹ ಕಾರ್ಯಕ್ರಮವನ್ನ ಇವತ್ತು ನಾವು ಮಾಡ್ತಾ ಬಂದಿದ್ದೇವೆ. ಸುರೇಶ್ ಅವರ ಒಂದು ದೊಡ್ಡ ಆಸೆ, ಬಡವರಿಗೆ ಸೈಟ್ ಕೊಡಬೇಕು, ನೂರು ಎಕರೆ ಸೈಟ್ ಕೊಡಬೇಕು. ಇಲ್ಲಿ ಕುಮಾರಸ್ವಾಮಿ ಅವ್ರಿಗೆ ರಿಕ್ವೆಸ್ಟ್ ಮಾಡಿಕೊಂಡು ಒಂದು ಮೀಟಿಂಗು ಬರಲಿಲ್ಲ, ಆಶ್ರಯ ಮೀಟಿಂಗ್ ಬರಲಿಲ್ಲ, ಅರವತ್ತು ಎಕರೆ ತೀರ್ಮಾನ ಮಾಡ್ದು ಮಾಡಕ್ಕಾಗ್ಲಿಲ್ಲ. ಆದ್ರೆ ಇಲ್ಲಿಗೆ ಬಂದು ಈ ರಾಮನಗರದ ಮಹಾಜನತೆಗೆ ಭಿಕ್ಷಾ ಬೇಡಿದೆ ನಾನು. ಈ ಡಿ ಕೆ ಶಿವಕುಮಾರ್ ಮೇಲೆ ವಿಶ್ವಾಸ ಇಡಿ. ಈ ಡಿ ಕೆ ಶಿವಕುಮಾರ್ ಈ ರಾಜ್ಯದಲ್ಲಿ ಒಂದು ಜವಾಬ್ದಾರಿ ಸ್ಥಾನ ಬರಬೇಕಾದ್ರೆ ಇಕ್ಬಾಲ್ ಅಲ್ಲ ಕ್ಯಾಂಡಿಡೇಟ್, ಈ ಡಿ ಕೆ ಶಿವಕುಮಾರ್ ಕ್ಯಾಂಡಿಡೇಟ್ ಅಂತೇಳಿ ನಾನು ಮನವಿ ಮಾಡಿದೆ. ತಾವು ಇವತ್ತು ಇಕ್ಬಾಲ್ ಅಹಮದ್ ರವ್ರಿಗೆ ಆಯ್ಕೆ ಮಾಡಿ ಕಳಿಸಿದ್ದೀರಿ. ಒಂದು ನೂರು ಎಕರೆನ ಈಗಾಗಲೇ ಡಿ ಕೆ ಸುರೇಶ್ ಅವರು, ಇಕ್ಬಾಲ್ ಅವರು ಮತ್ತು ನಮ್ಮ ಸ್ಥಳೀಯ ಎಲ್ಲ ಮುಖಂಡರುಗಳು ತೀರ್ಮಾನವನ್ನು ಮಾಡಿದ್ದಾರೆ. ಸುಮಾರು ನೂರು ಎಕರೆಯಲ್ಲಿ ಈ ರಾಮನಗರದಲ್ಲಿ, ಕನಕಪುರದಲ್ಲಿ ಯಾವ ರೀತಿ ನಾನು ಸೈಟ್ ಹಂಚಿದ್ದೀನೋ, ಮಾಗಡಿಯಲ್ಲಿ ಯಾವ ರೀತಿ ಸೈಟ್ ಹಂಚಬೇಕು ಅಂತ ಯೋಚನೆ ಮಾಡಿದ್ದೇವೋ, ಇವತ್ತು ಕುಣಿಗಲಲ್ಲಿ ಮಾಡಬೇಕು. ಅದೇ ರೀತಿ ರಾಮನಗರದಲ್ಲೂ ಕೂಡ ನೂರು ಎಕರೆಯಲ್ಲಿ ಬಡವರಿಗೆ ಉಚಿತವಾಗಿ ಸೈಟ್ ಅನ್ನ ಹಂಚುವಂತ ಕಾರ್ಯಕ್ರಮವನ್ನ ಈಗಾಗಲೇ ತೀರ್ಮಾನ ಮಾಡಿದ್ದೇವೆ. ಹಿಂಗೆ ಅನೇಕ ಯೋಜನೆಗಳು ಈ ರಸ್ತೆ ಮೇಕೆದಾಟಿಗೆ. ಈಗ ತಾನೇ ನಾನು ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋಗಿ ಬಂದೆ ರಾಮನಗರದಲ್ಲಿ. ನಿನ್ನೆ ಹೋಗ್ಬೇಕು ಅಂತಿದ್ದೆ, ಲೇಟ್ ಆಯ್ತು. ರಾಮನಗರ ಕನಕಪುರದ ಕ್ಷೇತ್ರದಲ್ಲಿ ಮೈಸೂರಲ್ಲಿ ಹೋಗಕ್ಕಾಗ್ಲಿಲ್ಲ, ಇಲ್ಲಿ ಹೋಗಿ ಬಂದೆ. ಕಬ್ಬಾಳಮ್ಮನ ದೇವಸ್ಥಾನಕ್ಕೆ, ಕೆಂಗೇರಮ್ಮನ ದೇವಸ್ಥಾನಕ್ಕೆ ಹೋಗಿ, ಚಾಮುಂಡಿ ದೇವಸ್ಥಾನಕ್ಕೆ ಹೋಗಿ ನಾನು ನನ್ನ ಕುಟುಂಬ ಇಲ್ಲಿ ಬಂದು ನಿಮ್ಮ ಮುಂದೆ ನಿಂತಿದ್ದೇವೆ. ಆ ತಾಯಿಗೂ ಪ್ರಾರ್ಥನೆ ಮಾಡಿ ನೀರಿಗೋಸ್ಕರ ನಡಿಗೆ ಯಾರಿಗೋಸ್ಕರ ಮಾಡ್ದೋ? ರಾಮನಗರ ಜಿಲ್ಲೆಗೆ ನೀರು ಬರುವುದಿಲ್ಲ, ಆದ್ರೆ ರಾಮನಗರ ಜಿಲ್ಲೆಗೆ ಕುಡಿಯೋ ನೀರಿನ ವ್ಯವಸ್ಥೆ ಬೇಕು. ಬೆಂಗಳೂರಿನ ಇಪ್ಪತ್ತೈದು ಕ್ಷೇತ್ರಕ್ಕೆ ಕುಡಿಯೋ ನೀರು ಬೇಕು, ಕಾವೇರಿ ಜಲಾನಯನ ಪ್ರದೇಶಕ್ಕೆ ಬೇಕು. ಪಕ್ಷ ಭೇದವನ್ನು ಮರೆತು, ಜಾತಿ ಧರ್ಮವನ್ನು ಮರೆತು ಇವತ್ತು ನೀರಿಗೋಸ್ಕರ ಮೇಕೆದಾಟಿಗೆ ಪಾದಯಾತ್ರೆ ಮಾಡುದು. ಆವತ್ತು ಜನತಾದಳದವ್ರದ್ದು ಬೆಂಬಲ ಕೊಡಕ್ ಆಗ್ಲಿಲ್ಲ. ಇವತ್ತು ಮಾನ್ಯ ಶ್ರೀ ದೇವೇಗೌಡರು ಹೇಳ್ತಾರೆ, ಪಕ್ಷಾತೀತವಾಗಿ ತನ್ನ ಕುಟುಂಬದವರು ಇಬ್ಬರು ಸದಸ್ಯರು ಮೂರ್ ಜನ ಕಾವೇರಿ ಜಲಾನಯ ಪ್ರದೇಶದಲ್ಲಿ ಇವತ್ತು ಚುನಾವಣೆಗೆ ಸ್ಪರ್ಧೆ ಮಾಡಿದ್ದಾರೆ. ಎಲ್ಲಿ ರೈತರು ಕೈ ಕೊಟ್ಬಿಡ್ತಾರೋ ಅಂತೇಳಿ ಪಕ್ಷಾತೀತವಾಗಿ ನೀವೆಲ್ಲ ಸೇರಿ ಒಗ್ಗಟ್ಟಿನಿಂದ ಮೇಕೆದಾಟು ಹೋರಾಟ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಗೌಡ್ರೆ, ಈ ಜನ ತಡ್ರೆ ಯಾರು ಇಲ್ಲ. ನಿಮ್ಮನ್ನ ನೋಡಿದ್ದಾರೆ, ಕುಮಾರಣ್ಣನ ನೋಡಿದ್ದಾರೆ. ಇವತ್ತು ನಮ್ಮ ಸರ್ಕಾರ ಜನರ ಮುಂದೆ ಇದೆ. ಇವತ್ತು ನಾನು ಈ ನೀರಾವರಿ ಇಲಾಖೆಯ ಜವಾಬ್ದಾರಿಯನ್ನು ತೆಗೆದುಕೊಂಡಿರೋದು, ಬೆಂಗಳೂರಿನ ಜವಾಬ್ದಾರಿಯನ್ನು ತೆಗೆದುಕೊಂಡಿರೋದು ಇತಿಹಾಸವನ್ನ ಸೃಷ್ಟಿ ಮಾಡಲಿಕ್ಕೆ. ಇತಿಹಾಸ ಮರ್ತವನು ಇತಿಹಾಸ ಸೃಷ್ಟಿ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಈ ಮೇಕೆದಾಟನ್ನ ಯೋಜನೆ ನ್ಯಾಯಾಲಯದಲ್ಲಿ ನಮಗೆ ನ್ಯಾಯ ಸಿಗ್ತದೆ. ಈ ನೀರಿಗೋಸ್ಕರ ಹೋರಾಟ ಮಾಡ್ತಾ ಇದ್ದೇವೆ. ನಮ್ಮ ನೀರು ನಮ್ಮ ಹಕ್ಕು. ಈ ಹೋರಾಟ ಹೆಜ್ಜೆಯನ್ನ ನಮ್ಮ ಜನ ನೀವೆಲ್ಲ ಸೇರಿ ಹೆಜ್ಜೆ ಹಾಕಿ ಈ ದೇಶಕ್ಕೆ ಒಂದು ದೊಡ್ಡ ತ್ಯಾಗವನ್ನ ಮಾಡಿದ್ದೀರಿ. ಇದನ್ನ ನಾವು ಮರೀಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ಈ ಯೋಜನೆ ಈಗಾಗಲೇ ನನ್ನ ಕಚೇರಿ ತಯಾರಾಗಿದೆ. ಮೇಕೆದಾಟು ಯೋಜನೆ ಕರೆ ಕಚೇರಿ ಅರಣ್ಯ ಭೂಮಿಗೆ ಈಗಾಗಲೇ ಅರಣ್ಯ ಭೂಮಿಯನ್ನು ಹಸ್ತಾಂತರ ಮಾಡಲಿಕ್ಕೆ ನಾವೆಲ್ಲ ಕಾರ್ಯಕ್ರಮವನ್ನು ರೂಪಿಸಿದ್ದೇವೆ. ಇದು ಕಾವೇರಿ ಜಲಾನಯ ಪ್ರದೇಶದ ಎಲ್ಲ ಜನರಿಗೂ ಕೂಡ ಅನುಕೂಲ ಮಾಡುವಂತಹ ಒಂದು ಯೋಜನೆಯನ್ನ ನಾವು ಮಾಡೇ ಮಾಡ್ತೀವಿ. ಅದಕ್ಕೆ ಚಿಂತನೆ ಮಾಡೋದು ಬೇಡ. ಯಾರು ಬೆಂಬಲ ಕೊಡ್ತಾರೋ ಬೆಂಬಲ ಕೊಡೋದಿಲ್ಲೋ, ಈ ಬಡವರ ನೀರಿಗೋಸ್ಕರ ಇವತ್ತು ಏನು ಹಾಹಾಕಾರ ನಡೀತಾ ಇದೆ, ನಾವು ತಮಿಳುನಾಡವ್ರಿಗೆ ಮೋಸ ಮಾಡ್ಲಿಕ್ಕೆ ನಾವು ತಯಾರಿಲ್ಲ. ಆ ತಮಿಳುನಾಡವ್ರಿಗೆ ನೂರ ಎಪ್ಪತ್ತೇಳು ಪಾಯಿಂಟ್ ನಲವತ್ತೈದು ಟಿ ಎಂ ಸಿ ಏನ್ ಕೊಡಬೇಕು, ಆ ನೀರನ್ನ ಕೋರ್ಟ್ ಆದೇಶವನ್ನ ನಾವು ಪಾಲನೆ ಮಾಡ್ತೇವೆ. ಅವ್ರಿಗೇನು ಹೆಚ್ಚಿಗೆ ನೀರು ಕೊಡುವಂತ ಅವಶ್ಯಕತೆ ಇಲ್ಲ. ಹಿಂದೆ ನಾನೂರ ಐವತ್ತು ಟಿ ಎಂ ಸಿ ನೀರು ಎಕ್ಸ್ಟ್ರಾ ನೀರು ಸಮುದ್ರಕ್ಕೆ ಹೋಗಿ ಸೇರ್ತು. ಅದನ್ನ ತಡೆ ಮಾಡಿ ಇವತ್ತು ನಮ್ಮೆಲ್ಲರ ಬದುಕಿಗೆ ಹಸನ ಮಾಡಬೇಕು, ಕೆರೆಗಳ ಅಂತರ್ಜಲವನ್ನು ಹೆಚ್ಚಿಸಬೇಕು, ಪ್ರತಿ ಕುಟುಂಬ ಕುಟುಂಬಕ್ಕೂ ಕಾವೇರಿ ನೀರನ್ನು ಕೊಡಬೇಕು ಅಂತೇಳಿ ಇವತ್ತು ತೀರ್ಮಾನವನ್ನು ಮಾಡಿದ್ದೇವೆ. ಈ ಬಾರಿ ಇರಿಗೇಷನ್ ಮಿನಿಸ್ಟರ್ ಆದ್ಮೇಲೆ ಮುಖ್ಯಮಂತ್ರಿಯ ಸಮ್ಮುಖದಲ್ಲಿ ಇವತ್ತು ರಾಮನಗರ ಜಿಲ್ಲೆಗೆ ಅನೇಕ ಯೋಜನೆಗಳನ್ನ ಇವತ್ತು ಮುಂದೆ ಇಟ್ಟು ಈಗಾಗಲೇ ಸುಮಾರು ರಾಮನಗರ, ಮಾಗಡಿ, ಕುಣಗಲ್, ಕನಕಪುರಕ್ಕೆ ಒಂದು ಸಾವಿರ ಕೋಟಿ ರೂಪಾಯಿಯನ್ನ ಈ ಒಂದು ನೀರಾವರಿಯ ವ್ಯವಸ್ಥೆಗೆ ಅಂತರ್ಜಲವನ್ನು ಹೆಚ್ಚಿಸಲಿಕ್ಕೆ ಈಗಾಗಲೇ ನಾವು ಕಾರ್ಯಕ್ರಮವನ್ನು ಮಾಡಿದ್ದೇವೆ. ರಾಮನಗರ ಟೌನ್ ನಲ್ಲೇ ಈ ಅರ್ಕಾವತಿ ಅರ್ಕಾವತಿಯ ಏನು ನಮ್ಮ ಇದಿದೆ, ನದಿ ಇದೆ, ಅದಕ್ಕೆ ಬ್ಯೂಟಿಫಿಕೇಶನ್ ಮತ್ತು ತಡೆಗೋಡೆ ಇವನ್ನೆಲ್ಲ ಕೂಡ ನಿರ್ಮಾಣವನ್ನು ಮಾಡಲಿಕ್ಕೆ ಒಂದು ಕಾರ್ಯಕ್ರಮವನ್ನು ರೂಪಿಸಿದ್ದೇವೆ. ಇಂಥ ಹತ್ತು ಹಲವಾರು ಯೋಜನೆಗಳನ್ನ ನಿಮ್ಮ ಮುಂದೆ ಇಟ್ಟಿದ್ದೇವೆ. ಇವತ್ತು ಮೆಟ್ರೋ ಬರಬೇಕು ಬಿಡದಿಗೆ, ಟ್ರಾಫಿಕ್ ಬೆಂಗಳೂರಿಗೆ ಟ್ರಾಫಿಕ್ ನಿಯಂತ್ರಣ ಮಾಡಬೇಕು. ಇವತ್ತು ರಸ್ತೆಗಳು ಎಲ್ಲ ವಿಚಾರದಕ್ಕೂ ಕೂಡ ಅನೇಕ ಕಾರ್ಯಕ್ರಮಗಳನ್ನ ಆನೇಕಲ್ ಇರ್ಬೋದು, ಕುಣಿಗಲ್ ಇರ್ಬೋದು, ಬಿಡದಿ ಇರ್ಬೋದು, ಕನಕಪುರ ಇರ್ಬೋದು, ಬೆಂಗಳೂರು ಗ್ರಾಮಾಂತರ ಕ್ಷೇತ್ರ, ಬೇನ ನಮ್ಮ ದಕ್ಷಿಣ ಕ್ಷೇತ್ರ, ರಾಜರ ಕ್ಷೇತ್ರ, ಇವೆಲ್ಲಕ್ಕೂ ಕೂಡ ಕೆಲವು ಕಡೆ ಶಾಸಕರಿಲ್ಲ, ಮೂರು ಕಡೆ ಆ ಮೂರು ಶಾಸಕ ಸ್ಥಾನಕ್ಕೂ ಕೂಡ ಅವರಿಗೆ ನಮ್ಮ ಕಾರ್ಯಕರ್ತರಿಗೆ ರಕ್ಷಣೆಯನ್ನು ಕೊಟ್ಟು ಇವತ್ತು ಅನೇಕ ಯೋಜನೆಗಳ ಇದ್ದೇವೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.